Hi hello ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಆಡ್ತಾ ಇದ್ದೀವಿ ಒಂದು ಗೇಮ್ ಅಲ್ಲ, ಶೋ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು Editing app. Editing app ಯಾವುದಪ್ಪ ಅಂದರೆ CapCut. Okay, CapCut ಕೇಳಿರ್ಬೋದು Editing ಮಾಡೋದು. ಹಾಗಾಗಿ ಅಮೇಜಿಂಗ್ ಆಗಿ Editing ಆಗುತ್ತೆ. ಅದರಲ್ಲಿ ಯಾವ ಥರ Editing ಆಗುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಒಂದು Instagram ದಲ್ಲಿ Sanju Ramakrishna CapCut editing ಮಾಡೋದು, Download ಮಾಡೋದು ಹೇಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಿಂಪಲ್ ಆಗಿ. ಅದಕ್ಕಂದರೆ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬ್ದಲ್ಲಿ ಈ Video ಹಾಕಿದ್ರಪ್ಪ ಅಂದರೆ ನನಗೆ ಸ್ಟ್ರೈಕ್ ಬರುತ್ತೆ. ಅದಕ್ಕೆ ಶಾರ್ಟ್ಕಟ್ಟಿಂದ ನಾನು Download ಮಾಡೋದು ಹೇಗೆ ಅನ್ನೋದು ತೋರಿಸ್ತೀನಿ, ಕ್ಲಿಯರ್ ಆಗಿ ಕೇಳಿ ಬನ್ನಿ. ಹಾಗಾದರೆ ನಾನು ನಮ್ಮ ಒಂದು ಇಲ್ಲೊಂದು ನಿಮಗೆ ಸ್ಕ್ರೀನ್ ಬರುತ್ತೆ. ಓಕೆ, ಇಲ್ಲಿ ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ. ಸ್ಕ್ರೀನ್ ಬಂದಾಗ ನಾವು ನಮ್ಮ ಒಂದು Instagram Open ಮಾಡಿರ್ತೀವಿ. Open ಮಾಡಿದರೆ ಇಲ್ಲಿ ನಮಗೆ ಮೊದಲು ಸೌಂಡ್ ಬಾರಿ ಕೊಡೋಣ, ಇಲ್ಲಾಂದರೆ ಮೂವಿ ಮ್ಯೂಸಿಕ್ ಇಲ್ಲಿ, ಟಿ ಸೀರೀಸ್ ಮ್ಯೂಸಿಕ್ ಇಲ್ಲಿ, ಅದನ್ನು ಕೇಳ್ತಪ್ಪ ಅಂದರೆ ಯೂಟ್ಯೂಬ್ ಅಂದರೆ ಅದು ಕೂಡ ಸ್ಟ್ರೈಕ್ ಕೊಡುತ್ತೆ. ಓಕೆ, ಇಲ್ಲಿ ಕೆಳಗಡೆ ಹೋಗೋಣ. ಇವಾಗ ನಾನು Editing ಮಾಡಿರೋಂಥ ಒಂದು ನೋಡೋಣ ಬನ್ನಿ, ఏ ಥರ ಯಾವ ಥರ Editing ಮಾಡಿ ನೋಡಿ. ಈಗ ಮ್ಯೂಸಿಕ್ ಬರ್ತಾ ಇಲ್ಲ. ಸೊ ಯಾಕಂದರೆ ಯೂಟ್ಯೂಬ್ ನನಗೆ ಸ್ಟ್ರೈಕ್ ಕೊಡುತ್ತೆ, ಅದಕ್ಕೆ ನಾನು ಮ್ಯೂಸಿಕ್ ಹಾಕಿಲ್ಲ. ನೋಡಿ, ಈ ಥರ Editing ಮಾಡ್ಬೋದು ರೀ. ನೋಡಿ, ಬೇರೆ ಬೇರೆ ಥರ ಈ ಥರನೂ Editing ಮಾಡ್ಬೋದು. ನೋಡಿ, ಈ ಥರ Editing ಮಾಡ್ಬೋದು. ನೋಡಿ, ಈಗ ಈ ಥರ ಕೂಡ Editing ಮಾಡ್ಬೋದು CapCutನಲ್ಲಿ. CapCutನಲ್ಲಿ ಈ ಥರ Editing ಮಾಡೋದು ಭಾಳ ಈಸಿಯಾಗಿದೆ. ಬನ್ನಿ ಹಾಗಾದ್ರೆ ತೋರಿಸ್ತಾ ಇದ್ದೀನಿ Download ಮಾಡೋದು ಹೇಗೆ. ಮತ್ತು Download ಮಾಡಿದ ಮೇಲೆ ಒಂದು App CapCut, ಇನ್ನೊಂದು App ಇದೆ, ಅದನ್ನು ನಮ್ಮ ಒಂದು ಲೊಕೇಶನ್ ಚೇಂಜ್ ಮಾಡುತ್ತೆ. ಓಕೆ, ಅದು ಕೀ ಅಂತ ಹೇಳಿ ಬನ್ನಿ ಇಲ್ಲಿ ನೋಡಿ, ವಿ ಪಿ ಎನ್ ಅಂತೇಳಿ ಪಿನ್, ಅದು ವಿ ಪಿ ಎನ್ ಚೇಂಜ್ ಮಾಡುತ್ತೆ. ಆವಾಗ ಏನಾಗುತ್ತೆ, CapCut open ಆಗುತ್ತೆ. ಬನ್ನಿ ಹಾಗಾದರೆ Download ಮಾಡೋದು ಏನು ಅಂತ ನೋಡೋಣ, ಆಮೇಲೆ Editing ಮಾಡೋದು ಹೇಗೆ ಅನ್ನೋದು ಕೂಡ ನಾವು ಇದರಲ್ಲಿ ನೋಡೋಣ. ಬನ್ನಿ ಹಾಗಾದರೆ ನಾವು Download ಮಾಡಬೇಕಂದ್ರೆ ನಾವು ಗೂಗಲ್ದಲ್ಲಿ ಹೋಗಿ Download ಮಾಡಬೇಕು. ಆದರೆ ಅಲ್ಲಿ ಹೋಗಿ ನಾನು Download ಮಾಡಿದ್ರೆ ನನಗೆ ಯೂಟ್ಯೂಬು ಸ್ಟ್ರೈಕ್ ಕೊಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಟೆಲಿಗ್ರಾಮ್ನ Download ಮಾಡಿಕೊಂಡು ಟೆಲಿಗ್ರಾಮ್ದಲ್ಲಿ ಇರುವಂಥ ಒಂದು Sanju Ramakrishna ಅಂತ ಸರ್ಚ್ ಮಾಡಿಬಿಟ್ರೆ ನಂದು ಒಂದು ಚಾನಲ್ ಬರುತ್ತೆ. ಅದರಲ್ಲಿ ನಾವು ಒಳಗಡೆ ಹೋದ ಮೇಲೆ ಇಲ್ಲೇ ಇಲ್ಲಿ ನಿಮಗೆ ಸಿಗಲಿಲ್ಲಪ್ಪ ಅಂದರೆ ಇಲ್ಲಿ ಒಂದು ಒಂದು ಚಾನಲ್ ಕ್ಲಿಕ್ ಮಾಡಿ ಮೇಲ್ಗಡೆ ಒಂದು ಲಿಂಕ್ ಅಂತ ಇರುತ್ತೆ ನೋಡಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ CapCut ಅಂತ ಇದೆ, ಇಲ್ಲಿಂದ ನಾವು Download ಮಾಡ್ಬೋದು. ಮತ್ತು ವಿ ಪಿ ಎನ್ ಕೂಡ ಇಲ್ಲೇ ಇದೆ, ಇಲ್ಲೇ ಇದೆ. ಫೈಲ್ನಲ್ಲಿ ಹೋದರೆ ಸಿಗತ್ತೆ, ಇಲ್ಲಾಂದರೆ ಇಲ್ಲಿ ಹುಡುಕಾಡಿ ಸಿಗತ್ತೆ. ವಿ ಪಿ ಎನ್ ನೋಡಿ, ವಿ ಪಿ ಎನ್ ಅಂತ ಇದೆ ನೋಡಿ, ಇಲ್ಲಿ ನೋಡಿ, ಇದು ಯು ಪಿ ಎನ್ ಇದು. ಓಕೆ, ಇದು ವಿ ಪಿ ಎನ್. ಇಲ್ಲಿ ನಾವು Download ಮಾಡ್ಕೋಬೋದು. ಇದರ ಮ್ಯಾಗ ಕ್ಲಿಕ್ ಮಾಡಿ ಡೇಟ್ ಕ್ಲಿಕ್ ಮಾಡಿಬಿಟ್ರೆ Download ಆಗುತ್ತೆ. ಓಕೆ, ಇದು ವಿ ಪಿ ಎನ್ Download ಮಾಡಿ ಮತ್ತು CapCutನ Download ಮಾಡ್ಕೊಳ್ಳಿ. ಓಕೆ, Download ಮಾಡಿ ಆದಮೇಲೆ ಫಸ್ಟ್ ನಾವು Open ಮಾಡ್ತೀವಿ CapCut. CapCut open ಮಾಡೋಕೆ ಹೋಗ್ಬೇಡ. CapCut open ಮಾಡಿದರೆ ಏನಾಗುತ್ತೆ ಗೊತ್ತಾ? ನೋಡಿ, CapCut open ಮಾಡಿದರೆ ನಮಗೆ ಕಲರಿಂಗ್ ಸಿಗಲ್ಲ, ಅಂದರೆ Video ಕಲರಿಂಗ್ ಸಿಗಲ್ಲ, ಎಫೆಕ್ಟ್ ಸಿಗಲ್ಲ, ಮತ್ತು Video ಎಫೆಕ್ಟ್ ಸಿಗಲ್ಲ, ಫೋಟೋ ಕ್ಲಿಯರಿಟಿ ಸಿಗಲ್ಲ. ನಾವು ಏನು ಇಲ್ಲಿ ಮಾಡೋಕ್ಕಾಗಲ್ಲ. ಯು ಪಿ ಎನ್ನ ನಾವು ಕನೆಕ್ಟ್ ಮಾಡಬೇಕು ಮೊದಲು. ಬನ್ನಿ ನೋಡಿ, error too many people are using this feature, ನಾವು ಟ್ರೈ ಅಗೇನ್ ಲೇಟರ್ ಅಂತ ಇದೆ. ಓಕೆ, ಇದನ್ನು ನಾವು ಚೇಂಜ್ ಮಾಡ್ತಾ ಇದೀವಿ ಇವಾಗ. ಬನ್ನಿ, ಮಿನಿಮೈಸ್ ಮಾಡೋದು ಬೇಡ, ಪೂರ ಕ್ಯಾನ್ಸಲ್ ಮಾಡಿ. ಓಕೆ, ಕ್ಯಾನ್ಸಲ್ ಮಾಡೋದು ಆದಮೇಲೆ ಯು ಪಿ ಎನ್ನ Download ಮಾಡಿದ್ವಿಲ್ಲ, ಯು ಪಿ ಎನ್ Open ಮಾಡಿ. ಯು ಪಿ ಎನ್ನ Download ಮಾಡಿದ ಮೇಲೆ ಯು ಪಿ ಎನ್ Open ಮಾಡಿ, ಅಡ್ವರ್ಟೈಸ್ಮೆಂಟ್ ಅಂತೆ ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡಿ. ಯು ಪಿ ಎನ್ ನೋಡಿ ಕನೆಕ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ನಾವು ಕನೆಕ್ಟ್ ಮಾಡಿ. ಕನೆಕ್ಟ್ ಮಾಡಿದ್ಮೇಲೆ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಅಂತೆ, ಅಡ್ವರ್ಟೈಸ್ಮೆಂಟ್ ಆದಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿ. ಇವಾಗ ನಾವು ಹೋಗ್ತಾ ಇದ್ದೀವಿ ನಮ್ಮ CapCut. ನೋಡಿ, ಎಫೆಕ್ಟ್ ಸಿಗತ್ತೆ, ಕಲರ್ ಸಿಗತ್ತೆ, ಎಲ್ಲ ಥರ ನಾವು ಇಲ್ಲಿ Editing ಮಾಡ್ಬೋದು. ಬನ್ನಿ ತೋರಿಸ್ತೀನಿ ನೋಡಿ. ಈ ಥರ ನಾವು Open ಮಾಡಿ ಮತ್ತು ಈ ಥರ ನಾವು Open ಮಾಡ್ಬೋದು. ಒಂದೊಂದು ಸಲ ಕನೆಕ್ಟ್ ಆಗಲ್ಲ, ಮತ್ತೆ ಕನೆಕ್ಟ್ ಇದ್ದನ್ನು ಅನ್ಕನೆಕ್ಟ್ ಮಾಡಿ ಮತ್ತೆ ಆನ್ ಕನೆಕ್ಟ್ ಮಾಡಿ. ಓಕೆ, ಆವಾಗ ಏನೋ ಕನೆಕ್ಟ್ ಆಗುತ್ತೆ. ಇದರ ನಾವು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡೋಣ, ಮತ್ತೆ ಎಫೆಕ್ಟ್ ಮೇಲೆ ನೋಡಿ, ಇನ್ನಾದರೂ ಕನೆಕ್ಟ್ ಆಗಿಲ್ಲ. ಇನ್ನೊಮ್ಮೆ ನೋಡೋಣ. ಈಗ ಮತ್ತೆ ಕ್ಯಾಪ್ ಕಟ್ನ ಯು ಪಿ ಎನ್ನ ಟಚ್ ಮಾಡಿ, ಯು ಪಿ ಎನ್ ಆ್ಯಪನ್ನು ನಾವು Open ಮಾಡಬೇಕು. ನೋಡಿ, ಈಗ ಯು ಪಿ ಎನ್ Open ಮಾಡಿದ್ವಿ, ಅದು ಕನೆಕ್ಟ್ ಅಂತ ತೋರಿಸ್ತಾ ಇದೆ. ಮತ್ತೆ ಕ್ಯಾಪ್ ಕಟ್ಟನ್ನು Open ಮಾಡೋಣ. Open ಮಾಡಿದ ಮೇಲೆ ಮತ್ತೆ ಇಲ್ಲಿ ನಾವು ನೋಡಬೇಕಾಗಿದ್ದು ಏನು, ನಮಗೆ ಎಫೆಕ್ಟ್ ಸಿಗ್ತಾ ಇದೆಯೋ ಇಲ್ಲ, ಇನ್ನಾದ್ರಲ್ಲ. ಇವಾಗ ನಾವೇನು ಮಾಡಬೇಕು, ಕ್ಯಾಪ್ ಕಟ್ನ ಕ್ಯಾನ್ಸಲ್ ಮಾಡಿರಿ, ಯು ಪಿ ಎನ್ Open ಮಾಡಿ, App ಅಡ್ವರ್ಟೈಸ್ಮೆಂಟ್ ಬಂತು, ಕ್ಯಾನ್ಸಲ್ ಮಾಡಿ, ಕನೆಕ್ಟ್ ಇದ್ದಿದ್ದು ಡಿಸ್ಕನೆಕ್ಟ್ ಮಾಡಿ. ಓಕೆ, ಡಿಸ್ಕನೆಕ್ಟ್ ಮಾಡಿ ಮತ್ತೆ ಕನೆಕ್ಟ್ ಮಾಡಿ. ಮತ್ತೆ ಕನೆಕ್ಟ್ ಆದಮೇಲೆ ನಾವು ಏನು ಮಾಡಬೇಕು, ಕ್ಯಾಪ್ ಕಟ್ನ Open ಮಾಡಬೇಕು. ಇವಾಗ ಬಂದಿತೋ ಇಲ್ಲ, ಬಂದಿತೋ ಇಲ್ಲ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀವಿ ನಾವು, ನಮ್ಮ ಕನೆಕ್ಟ್ ಆಗಿದೆ ನೋಡಿ. ಎಲ್ಲ ಥರ ಇಲ್ಲಿ ನಾವು Instagram ಏನು ಟ್ರೆಂಡಿಂಗ್ Video ನಡೀತಾ ಇದೆ ನೋಡಿ, ಅದೇ ಸೇಮ್ ಟು ಸೇಮ್ ಇಲ್ಲಿ ಎಲ್ಲ ಫ್ಯೂಚರ್ ನಮಗೆ ಸಿಗ್ತಾ ಇದೆ ಕ್ಯಾಪ್ ಕಟ್ನಲ್ಲಿ. ನೋಡಿ ನೋಡಿ ಇವೆಲ್ಲ ಮಾಡ್ಬೋದು ನಾವು. ನೋಡಿ, Editing ಮಾಡ್ಬೋದು ನೋಡಿ. ಇವಾಗ ಸ್ವಲ್ಪ ಇದು ಒಂದು ಹೊಸ ಸಾಂಗ್ ರೀ. ನಾನು ಒಂದು ಹೊಸ ಸಾಂಗ್ ಎ ಐಯಿಂದ ಒಂದು ರೇಟಿಂಗ್ ಮಾಡೋಂಥ ಒಂದು ಹೊಸ ಸಾಂಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಆಲ್ರೆಡಿ ನಮ್ಮ ಒಂದು ಯೂಟ್ಯೂಬ್ದಲ್ಲಿ ಜಗ್ ಜಗ್ ಒಂದು ಸಾಂಗ್ ಇಪ್ಪತ್ತು ಇಪ್ಪತ್ತ್ಮೂರು ಸಾಂಗ್ ಮಾಡಿಬಿಟ್ಟಿದ್ದೀನಿ. ಹೋಗಿ ಕೇಳಿ, Kannada ದಲ್ಲಿ ಇದೆ ಅಲ್ಲ ಅವು. ಮತ್ತು ಇವಾಗ ನೋಡಿ Editing ಹೆಂಗೆ ಮಾಡ್ತೀನಿ ಅನ್ನೋದು ನೋಡಿ. ಇವಾಗ ನಾವು Open ಮಾಡಿದ್ಮೇಲೆ ಇಲ್ಲಿ ನೋಡಿ ಎಷ್ಟು ನೈಸಾಗಿ Editing ಆಗತ್ತೆ ನೋಡಿ. ಅಷ್ಟೇ ನೋಡಿ, ಇದನ್ನು Open ಮಾಡೋಣ, ಮತ್ತು ಇದೊಂದು Open ಮಾಡೋಣ ನೋಡಿ, ಇದೊಂದು ಮತ್ತೆ ಬೇರೆ ಬೇರೆ, ಮತ್ತು ಇದು ಒಂದು ಕನೆಕ್ಟ್ ಮಾಡಿ, ಮತ್ತು ಇದು ಒಂದು ಇಡೋಣ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಇದು ಆಗಿರುತ್ತೆ ನೋಡಿ. ಟಾಡನ್ ನೋಡಿ, ಚೇಂಜ್ ಆಯಿತು. ಚೇಂಜ್ ಆಗಿದ್ದು ಗೊತ್ತಾಗಲ್ಲ Video, ಆ ಥರ ಎಫೆಕ್ಟ್ ಕುಂತ್ ಕುಂದ್ರತ್ತೆ ಇಲ್ಲ ಕ್ಯಾಪ್ ಕಟ್ನಲ್ಲಿ. ಇವಾಗ Video ಚೇಂಜ್ ಆಗಿದ್ದು ಗೊತ್ತಾಗಲ್ಲ ರೀ. ಆಗತಿ ಕ್ಯಾಪ್ ಕಟ್ನಲ್ಲಿ Editing ಮಸ್ತ್ ಆಗತ್ತೆ ರೀ, ಮತ್ತು ಸ್ಟ್ರಕ್ ಆಗಲ್ಲ, ಏನಿಲ್ಲ. Editing ಆದಮೇಲೆ Editing ಆದಮೇಲೆ ಸೇವ್ ಮಾಡೋದಂದ್ರೆ ಎಷ್ಟು ಈಜಿ ರೀ. ಹತ್ತೈದು ನಿಮಿಷನಾಗ Editing ಆಗ್ಬಿಡತ್ತೆ ರೀ. ಹತ್ತೈದು ನಿಮಿಷನಾಗ Editing ಆಗಿ ಸೇವ್ ಆಗ ಬಿಡತ್ತೆ ರೀ. Editing ಮಾಡೋದು ಲೇಟ್ ಆಗತ್ತೆ ರೀ, ಆದ್ರೆ ಸೇವ್ ಮಾಡೋದು ಇದರಲ್ಲಿ ಭಾರಿ ಸ್ಪೀಡ್ ಐತ್ರಿ, ಭಾರಿ ಅಂದ್ರೆ ಭಾರಿ ಸ್ಪೀಡ್ ಐತಿ. ಹಗ್ಗ ಹಿಂಗೆ ಮಾಡಿ ಹಿಂಗೆ ನೋಡ್ತಿಂದಾಗ ಸೇವ್ ಆಗಿರ್ತೈತಿ. ಆ ಒಂದು ಹತ್ತು ಐದು ನಿಮಿಷ ತೊಗೊಳತ್ತೆ. Video ಭಾಳ ಇತ್ತಪ್ಪ ಅಂದ್ರೆ ಒಂದು ಅರ್ಧ ತಾಸು ಆದರೂ ಅರ್ಧ ತಾಸು ಅಂತ ತೊಗೊಳೋದು ಬಿಡ್ರಿ. ಇಪ್ಪತ್ತು ನಿಮಿಷ ಅಂದ್ರೆ ಗ್ಯಾರಂಟಿ, ಇಪ್ಪತ್ತು ಮಿನಿಟ್ ಅಂದ್ರೆ ಗ್ಯಾರಂಟಿ ತೊಗೊಳತ್ತೆ. ಈ ಥರ ನಾವು ಇಲ್ಲೇ Editing ಮಾಡ್ಬೋದು. ಮತ್ತು ಈಗ ನೋಡಿರಿ ಮ್ಯಾಗ ಫೋರ್ ಕೆ ಐತಿ, thousand M P F M ಐತಿ, one hundred one hundred P P S ಐತಿ, ಎಲ್ಲನೂ ಇದೆ ಇದರಲ್ಲಿ. ಓಕೆ, ಇದು ನಾವು ನೋಡಿದ್ವಿ. CapCut Editing ಮಾಡೋದು ಸಿಂಪಲ್ ಇದರಲ್ಲಿ ಇದೆ. Instagram ಏನು ಟ್ರೆಂಡಿಂಗ್ ಅದಾವು ಎಲ್ಲ Editing CapCutನಲ್ಲಿ ಮಾಡುವಂಥ ಒಂದು ಆಪ್ಷನ್ಸ್ ಕೂಡ ನಮಗೆ CapCutನಲ್ಲಿ ಸಿಗ್ತಾ ಇದೆ. Download ಮಾಡೋದು ಹೇಗಿರೋದು ಕೂಡ ನಾವು ನೋಡಿದ್ವಿ. ಮತ್ತು ಯು ಪಿ ಎನ್ ಕೈಯಾಗೆ ಕನೆಕ್ಟ್ ಮಾಡೋದು ಬೇಕನ್ನೋದು ನಾವು ನೋಡಿದ್ವಿ. ಮತ್ತು Download ಎಲ್ಲಿ ಹೋಗಿ ನಾವು Download ಮಾಡಬೇಕು ಅನ್ನೋದು ನೋಡಿದ್ವಿ. ನಮ್ಮ ಟೆಲಿಗ್ರಾಮ್ನಲ್ಲಿ ಹೋಗಿ ನಿಮ್ಮ Sanju Ramakrishna ನೋಡಿದ್ರೆ ಅಲ್ಲಿ ನಮಗೆ ಲಿಂಕ್ ಸಿಗುತ್ತೆ. ಅಲ್ಲಿಂದ ನಾವು ಲಿಂಕಿಂದ Download ಮಾಡ್ಕೋಬೋದು. ಓಕೆ, ಅಲ್ಲಿಂದ ಮತ್ತೆ ನಮ್ಮ ಒಂದು ಟ್ರೆಂಡಿಂಗ್ ವಿಡಿಯೋನ ಹೇಗೆ ನಾವು Editing ಮಾಡಬೇಕು ಅನ್ನೋದು ನಾವು Instagram ನಲ್ಲಿ ತೋರಿಸಿದ್ವಿ, ಟ್ರೆಂಡಿಂಗ್ Video ಮಾಡಿಬಿಟ್ಟಿದ್ದೀವಿ. ಅದನ್ನು ನಾವು CapCutನಲ್ಲಿ ಆರಾಮಾಗಿ ಈಸಿಯಾಗಿ Download ಮಾಡ್ಬೋದು. ನಾ ಆ ಥರ ನಾನು ಎಲ್ಲ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಈಸಿಯಾಗಿ ನೋಡಿ ಮತ್ತು ನೋಡಿ ಕೆಲಸ Download ಮಾಡ್ಕೊಂಡು ಯೂಸ್ ಮಾಡಿ ಅಗದಿ ಮಸ್ತ್ ಆಗಿದೆ ಒಂದು CapCut. ಬನ್ನಿ ಸಿಗ್ತಿದ್ದೀನಿ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕು ಲೈಕ್, ಶೇರ್, ಕಾಮೆಂಟ್. ಈ ಒಂದು ವಿಡಿಯೋನ ಮತ್ತೆ ಎಲ್ಲರೂ ಶೇರ್ ಮಾಡಿ, ಯಾರ್ಯಾರು Editing ಮಾಡ್ಬೇಕಂತ ನೋಡಿ, ಭಾಳ ಈಸಿ ಇದೆ, ಯೂಸ್ಫುಲ್ ಇದೆ. ಬನ್ನಿ ಸಿಗ್ತೀನಿ ಬೇರೆದಲ್ಲಿ ಇದೇ ಥರ ಅಮೇಜಿಂಗ್ ವಿಡಿಯೋಗೆ. ಸಬ್ಸ್ಕ್ರೈಬ್, ಬಾಯ್ ಬಾಯ್.